ಶಿವಮೊಗ್ಗದ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಹಾಗೂ ವಲಯ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಸಹಯೋಗದೊಂದಿಗೆ ಬ್ರಹ್ಮಾವರದಲ್ಲಿ ಎರಡು ದಿನಗಳ ಕೃಷಿ ಮೇಳ ಆಯೋಜಿಸಲಾಗಿತ್ತು. ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ನಿನ್ನೆ ಮೇಳದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಶಾಸಕರ ಯಶ್ಪಾಲ್ ಸುವರ್ಣ, ಕಿರಣ್ ಕುಮಾರ್, ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾನಿಲಯದ ಕುಲಪತಿ ಆರ್ಸಿ ಜಗದೀಶ್, ಜಿಲ್ಲಾಧಿಕಾರಿ ಟಿಕೆ ಸ್ವರೂಪ, ತೋಟಗಾರಿಕಾ ಇಲಾಖೆ ಉಪನಿರ್ದೇಶಕ ಎಂಎಸ್ ರಾಜು, ಪಶುಸಂಗೋಪನಾ ಇಲಾಖೆ ಉಪನಿರ್ದೇಶಕ ಎಂಸಿ ರೆಡ್ಡಪ್ಪ, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಡಿಎನ್ ರವೀಂದ್ರಕುಮಾರ್, ಜಿಲ್ಲಾ ಕೃಷಿಕ ಸಮಾಜದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು. ಮೇಳದಲ್ಲಿ ಕೃಷಿ ಸಂಬಂಧಿತ ಯಂತ್ರೋಪಕರಣ, ಗೊಬ್ಬರ, ವಿವಿಧ ತಳಿಯ ಭತ್ತ, ಗೇರು ತಳಿ, ನರ್ಸರಿ ಗಿಡಗಳನ್ನು ಒಳಗೊಂಡ ಮಳಿಗೆಗಳು ಗಮನ ಸೆಳೆದವು.
ಮತ್ತು ಇತರ ನಮ್ಮ ಪ್ರಾರಂಭಗೊಂಡಿದೆ. ಲೋಕಸಭಾ.
ಸಂಸದರಾಗಿರುವಂತಹ ಕೋಟ ಶ್ರೀನಿವಾಸ್ ಪೂಜಾರಿ ಅವರಲ್ಲಿ ಮತ್ತು ವೇದಿಕೆಯಲ್ಲಿರುವ ಎಲ್ಲ ಅತಿಥಿಗಳಲ್ಲಿ
ಕಾರ್ಯಕ್ರಮಕ್ಕೆ ಚಾಲನೆ ನೀಡುವಂತೆ ಮಾನ್ಯ ಜಿಲ್ಲಾಧಿಕಾರಿಯವರು.
ಅಭಿಮಾನದ ಸನ್ಮಾನ ನಮ್ಮ ಗಣ್ಯರಿಂದ.
ಬಳಿಕ ಕೋಟಾ ಶ್ರೀನಿವಾಸ ಪೂಜಾರಿ, ಕೃಷಿ ಮೇಳಗಳಿಂದ ಕೃಷಿಕರಿಗೆ ಸಾಕಷ್ಟು ಮಾಹಿತಿ ಸಿಗುತ್ತಿದೆ. ಇದರಿಂದ ಅವರು ಕೃಷಿಯನ್ನು ಅಭಿವೃದ್ಧಿಪಡಿಸಿ ಬದುಕು ಹಸನಾಗಿಸಿಕೊಳ್ಳಲು ಸಹಾಯವಾಗುತ್ತದೆ. ಬ್ರಹ್ಮಾವರದಲ್ಲಿ ಕೃಷಿ ಕಾಲೇಜು ಸ್ಥಾಪಿಸಬೇಕೆಂದು ಈ ಭಾಗದ ಜನರ ಬಹುದಿನಗಳ ಬೇಡಿಕೆಯಾಗಿದೆ. ಇದನ್ನು ಈಡೇರಿಸಲು ಪ್ರಯತ್ನಿಸಲಾಗುವುದು ಎಂದರು.
ಮಾಡಲಿಕ್ಕೆ, ಕೃಷಿಕರ ಸಂಘಟನಾತ್ಮಕವಾದಂಥ ನಿಲುವುಗಳಿಗೆ ಬೆಂಬಲ ಕೊಡಲಿಕ್ಕೆ, ಕೃಷಿಕರ ಯೋಜನೆ ಮತ್ತು ಯೋಜನೆಗಳ ಬಗ್ಗೆ ಅಧ್ಯಯನ ಮಾಡಿ ಅವರಿಗೆ ಬೇಕಾದಂಥ ಸಹಕಾರ ಕೊಡಲಿಕ್ಕೆ ಎರಡು ಸಾವಿರದ ಇಪ್ಪತ್ತೈದು ಕೃಷಿ ಮೇಳ ಅತ್ಯಂತ ಮಾರ್ಗಸೂಚಿ ಆಗಲಿ.
ಶಾಸಕ ಯಶ್ಪಾಲ್ ಸುವರ್ಣ, ಕೃಷಿ ಜೊತೆಗೆ ಮೀನುಗಾರಿಕೆ ಕರಾವಳಿಯ ಶಕ್ತಿಯಾಗಿದ್ದು, ಕೃಷಿ ಉತ್ಪನ್ನಗಳಿಗೆ ಸೂಕ್ತ ಮಾರುಕಟ್ಟೆ ದೊರೆತರೆ ರೈತರಿಗೆ ಸಹಕಾರಿಯಾಗಲಿದೆ. ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ಧನಧಾನ್ಯ ಯೋಜನೆಯನ್ನು ರೈತರು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು.
ತಯಾರು ಮಾಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಒಂದು ಸಹಭಾಗಿತ್ವದಲ್ಲಿ ಒಂದು ಹೊಸ ಯೋಜನೆಯನ್ನು ತರುವಂಥ ಕೆಲಸ ತಾವು ಮಾಡಬೇಕು. ಒಬ್ಬ ಶಾಸಕನಾಗಿ ತಮಗೆ ಸಂಪೂರ್ಣವಾದ ಸಹಕಾರವನ್ನು ನೀಡಲಿಕ್ಕೆ ನಾನು ಬದ್ಧರಿದ್ದೇನೆ ಎಂಬ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಿದ್ದೇನೆ.
ರೈತರ
ದೂರದರ್ಶನದೊಂದಿಗೆ ಕೃಷಿಕ ವೆಂಕಟೇಶ್ ಹೆಬ್ಬಾರ್, ಕೃಷಿ ಮೇಳಗಳ ಮೂಲಕ ರೈತರಿಗೆ ಸೂಕ್ತ ಮಾಹಿತಿ ನೀಡಿ ನೂತನ ತಂತ್ರಜ್ಞಾನಗಳ ಪರಿಚಯ ಮಾಡಿಕೊಡಬೇಕು ಎಂದರು.
ವಿಸ್ತಾರ ಮಾಡಬೇಕು. ಪ್ರತಿ ವರ್ಷ ಬರೇ ಇಲ್ಲೇ ಅಲ್ಲ, ಬೇರೆ ಬೇರೆ ಜಾಗದಲ್ಲಿ ಮಾಡುವಂಥ ಯೋಜನೆಯನ್ನು ಮಾಡಬೇಕು. ಯಾಕೆಂದರೆ ಕೃಷಿಕರಿಗೆ ಬರಲಿಕ್ಕೆ ಹೋಗಲಿಕ್ಕೆ ಆಗ್ತದೆ. ಅದಂತ ಕೆಲವು ದೊಡ್ಡ ದೊಡ್ಡ ರೈತರ ತೋಟದಲ್ಲಿ ಈ ಕೃಷಿ ಮೇಳ ಮಾಡಿದರೆ ಬಹಳ ಚೆಂದ ಆಗುತ್ತೆ.
ಮಾರಾಟ ಮಾಡಿ
ಶಿಕ್ಷಕಿ ಸ್ಮಿತಾ, ಇಂತಹ ಕೃಷಿ ಮೇಳಗಳು ಯುವಕರು ಮತ್ತು ವಿದ್ಯಾರ್ಥಿಗಳಲ್ಲಿ ಆಸಕ್ತಿ ಮೂಡಿಸಲು ಸಹಕಾರಿಯಾಗಲಿದೆ ಎಂದರು.
ಭಾಗವಹಿಸಿ ಕೃಷಿ ಮೇಳಕ್ಕೆ. ಇಂಥ ಕೃಷಿ ಮೇಳದಿಂದ ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಬೇಕು. ನೀವು ಕೂಡ ಕೃಷಿಯನ್ನ ಮಾಡಬೇಕು, ಮತ್ತೆ ಇಂಥ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ಗಳನ್ನು ನೀವು ಕೂಡ ಸ್ಥಾಪನೆ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ.